ಒಂದು ಘಟನೆ ಅವರ ನಡುವೆ ಅಂತರವನ್ನು ಸೃಷ್ಟಿಸಿತು. ಒಂದು ದಿನ ಸುಬಾಹು ಎಂಬ ರಾಕ್ಷಸನು ವಾಲಿಗೆ ಯುದ್ಧಕ್ಕೆ ಸವಾಲು ಹಾಕಿದನು. ವಾಲಿ ಸುಗ್ರೀವನನ್ನು ಗುಹೆಯ ಹೊರಗೆ ಕಾವಲು ಕಾಯುವಂತೆ ಕೇಳಿಕೊಂಡನು. ಆದರೆ ಅವನು ರಾಕ್ಷಸನೊಂದಿಗೆ ಹೋರಾಡಿದನು. ಬಹಳ ಸಮಯದವರೆಗೆ ಯಾವುದೇ ಸುದ್ದಿ ಬರದಿದ್ದಾಗ ಗುಹೆಯಿಂದ ರಕ್ತ ಹರಿಯುತ್ತಿರುವುದು ಕಂಡುಬಂದಿತು. ಸುಗ್ರೀವನು ವಾಲಿ ಸತ್ತಿದ್ದಾನೆಂದು ಭಾವಿಸಿ ಗುಹೆಯ ಪ್ರವೇಶ ದ್ವಾರವನ್ನು ಕಲ್ಲಿನಿಂದ ಮುಚ್ಚಿ ನಂತರ ರಾಜ್ಯವನ್ನು ವಶಪಡಿಸಿಕೊಂಡನು. ಆದರೆ ವಾಲಿ ಜೀವಂತವಾಗಿ ಹಿಂತಿರುಗಿದನು. ಸುಗ್ರೀವನು ತನಗೆ ದ್ರೋಹ ಬಗೆದಿದ್ದಾನೆಂದು ಭಾವಿಸಿ ಗುಹೆಯನ್ನು ಉದ್ದೇಶಪೂರ್ವಕವಾಗಿ ಮುಚ್ಚಿದನು. ಕೋಪಗೊಂಡ ವಾಲಿ ಸುಗ್ರೀವನನ್ನು ರಾಜ್ಯದಿಂದ ಹೊರಹಾಕಿ ತನ್ನ ಹೆಂಡತಿಯನ್ನು ತನ್ನೊಂದಿಗೆ ಇಟ್ಟುಕೊಂಡನು. ವನವಾಸದಲ್ಲಿ ಸುಗ್ರೀವನು ತನ್ನ ಪತ್ನಿ ಸೀತೆಯನ್ನು ಹುಡುಕುತ್ತಿದ್ದ ಭಗವಾನ್ ರಾಮನೊಂದಿಗೆ ಸ್ನೇಹ ಬೆಳೆಸಿದನು. ಸುಗ್ರೀವನು ಸಹಾಯವನ್ನು ಭರವಸೆ ನೀಡಿದನು. ಆದರೆ ಪ್ರತಿಯಾಗಿ ತನ್ನ ಸಹೋದರ ವಾಲಿಯನ್ನು ಸೋಲಿಸಲು ರಾಮನನ್ನು ಪ್ರಾರ್ಥಿಸಿದನು. ಧರ್ಮದ ಪ್ರಕಾರ ವಾಲಿ ತನ್ನ ಸಹೋದರನ ಹೆಂಡತಿಯನ್ನು ಇಟ್ಟುಕೊಳ್ಳುವ ಮೂಲಕ ಪಾಪ ಮಾಡಿದ್ದಾನೆ. ಆದ್ದರಿಂದ ಅವನಿಗೆ ಶಿಕ್ಷೆಯಾಗಬೇಕೆಂದು ರಾಮನು ಹೇಳಿದನು. ಯುದ್ಧದಲ್ಲಿ ರಾಮನು ಗುಪ್ತಸ್ಥಾನದಿಂದ ಬಾಣವನ್ನು ಹೊಡೆದು ವಾಲಿಯನ್ನು ಕೊಂದನು. ಸಾಯುತ್ತಿರುವಾಗ ವಾಲಿ ರಾಮನನ್ನು ಮುಂಭಾಗದಿಂದ ಏಕೆ ಹೋರಾಡಲಿಲ್ಲ ಎಂದು ಕೇಳಿದನು. ಅದಕ್ಕೆ ರಾಮನು ರಾಜನಾಗಿ ಅನ್ಯಾಯ ಮಾಡುತ್ತಿರುವಿ ಎಂದು ಉತ್ತರಿಸಿದನು. ಆದ್ದರಿಂದ ಅವನ ಹತ್ಯೆ ಸಮರ್ಥನೀಯವಾಗಿತ್ತು. ವಾಲಿಯ ಮರಣದ ನಂತರ ಸುಗ್ರೀವ ಕಿಷ್ಕಿಂಧೆಯ ರಾಜನಾದನು ಮತ್ತು ಸೀತೆಯನ್ನು ಹುಡುಕುವಲ್ಲಿ ರಾಮನಿಗೆ ಸಹಾಯ ಮಾಡಿದನು. ಇಂತಹ ಹೆಚ್ಚಿನ ವಿಡಿಯೋಗಳನ್ನು ವೀಕ್ಷಿಸಲು ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.